KSRTC ಡಿಸಿಗೆ ಧಿಕ್ಕಾರ. KSRTC ಉನ್ನತ ಅಧಿಕಾರಿಗಳಿಗೆ ಧಿಕ್ಕಾರ. ಶ್ರೀನಾಥನ ಸಾವಿಗೆ ನ್ಯಾಯ ಒದಗಿಸಬೇಕು. ಶ್ರೀನಾಥನ ಕುಟುಂಬಕ್ಕೆ ಪರಿಹಾರ ಒದಗಿಸಬೇಕು. ಬೇಕೇ ಬೇಕು. ಬೇಕೇ ಬೇಕು. ಕಳ್ಳ KSRTC ಅಧಿಕಾರಿಗಳ ಧಿಕ್ಕಾರ. ಶ್ರೀನಾಥನ ಕುಟುಂಬ ಹಾಳು ಮಾಡಿದ ಅಧಿಕಾರಿಗಳಿಗೆ ಧಿಕ್ಕಾರ. ಅಧಿಕಾರಿಗಳ ಮನೆ ಹಾಳಾಗಲಿ. KSRTC ಉನ್ನತ ಅಧಿಕಾರಿಗಳ ಮನೆ ಹಾಳಾಗಲಿ. ಬೇಕೇ ಬೇಕು. ಬೇಕೇ ಬೇಕು. ಕಾರ್ಮಿಕರ ಸಾವಿಗೆ ಬೆಲೆ ನೀಡಿದ ಅಧಿಕಾರಿಗಳಿಗೆ ಧಿಕ್ಕಾರ.
ಅಮಾಯಕ ನಿರ್ವಾಹಕನ ಜೀವಕ್ಕೆ ಆಪತ್ತು ತಂದ KSRTC ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರ ಆಕ್ರೋಶ.
ಮೇಲ್ವಿಚಾರಕರು ಚಿಕ್ಕಮಗಳೂರು ಘಟಕ ಇವರ ಬೇಜವಾಬ್ದಾರಿತನದ ಬಗ್ಗೆ ದಿನಾಂಕ 20-11-2024ರಂದು ಚಿಕ್ಕಮಗಳೂರು ಘಟಕದ ಅನುಸೂಚಿ 32 KA 18 F 912 ನಿಯೋಜನೆ ಮಾಡಿದ್ವಿ. ಸದರಿ ವಾಹನಕ್ಕೆ ಚಾಲಕರಾಗಿ ಶ್ರೀ ವಿನೋದ್ ಚಾಲಕ ಕಮ್ ನಿರ್ವಾಹಕ ಮತ್ತು ನಿರ್ವಾಹಕರಾಗಿ ಶ್ರೀ ಶ್ರೀನಾಥ್ ಚಾಲಕ ಕಮ್ ನಿರ್ವಾಹಕ ಇವರುಗಳು ಕರ್ತವ್ಯದಲ್ಲಿ ನಿಯೋಜಿಸಿದ್ವಿ. ಅದರಂತೆ ಸದರಿಗಳು ಮಾರ್ಗ ಕಾರ್ಯಾಚರಣೆಗೆ ತೆರಳಿದ್ದು, ಸದರಿ ವಾಹನ ಹೊಳೆ ನರಸೀಪುರ ಸಮೀಪ ಗೇರ್ ಬೀಳದೆ ಮಾರ್ಗ ಮಧ್ಯದಲ್ಲಿ ಸುಮಾರು ಬೆಳಿಗ್ಗೆ 10:30ಕ್ಕೆ ನಿಂತಿರುತ್ತದೆ. ಸದರಿ ವಾಹನವನ್ನ ಹೊಳೆ ನರಸೀಪುರ ಘಟಕದ ತಾಂತ್ರಿಕ ಸಿಬ್ಬಂದಿಗಳು ಪರಿಶೀಲನೆ ಮಾಡಿ ಗೇರ್ ಬಾಕ್ಸ್ ಹಾಳಾಗಿರುವುದಾಗಿ ತಿಳಿಸಿರುತ್ತಾರೆ. ನಂತರ ಸದರಿ ವಾಹನಕ್ಕೆ ಬಿಡಿ ಭಾಗಗಳನ್ನು ಚಿಕ್ಕಮಗಳೂರು ಘಟಕದಿಂದ ಕಳಿಸುವಂತೆ ಚಿಕ್ಕಮಗಳೂರು ಘಟಕದ ತಾಂತ್ರಿಕ ಮೇಲ್ವಿಚಾರಕರಿಗೆ ಹೊಳೆ ನರಸೀಪುರದ ಘಟಕದ ತಾಂತ್ರಿಕ ಮೇಲ್ವಿಚಾರಕರು ತಿಳಿಸಿರುತ್ತಾರೆ. ಅದರಂತೆ ಸದರಿ ವಾಹನಕ್ಕೆ ಬಿಡಿ ಭಾಗಗಳನ್ನು ತಾಂತ್ರಿಕ ಸಿಬ್ಬಂದಿಗಳು ಸಂಜೆ 4 ಗಂಟೆಗೆ ಇಲ್ಲಿಂದ ತಗೊಂಡು ಹೋಗಿದ್ದಾರೆ. ಸ್ಥಳಕ್ಕೆ ಅದು 6:45ಕ್ಕೆ ತಲುಪಿದೆ. ಸಂಜೆ ಸಮಯ ಆಗಿರೋದ್ರಿಂದ ವಾಹನ ದುರಸ್ತಿ ಮಾಡತಕ್ಕಂಥದ್ದು ರಸ್ತೆ ಮಧ್ಯದಲ್ಲಿ ಕಷ್ಟ ಆಗಿತ್ತು. ಇದು ಗೊತ್ತಿದ್ರು ಕೂಡ ಚಿಕ್ಕಮಗಳೂರು ಘಟಕದ ಘಟಕ ವ್ಯವಸ್ಥಾಪಕರು ಮತ್ತೆ ತಾಂತ್ರಿಕ ಮೇಲ್ವಿಚಾರಕರು ಈ ಕರ್ತವ್ಯದಲ್ಲಿ ಅತಿಯಾದ ಕರ್ತವ್ಯ ನಿರ್ಲಕ್ಷ್ಯತನ ತೋರಿಸಿರುತ್ತಾರೆ. ಆದ್ದರಿಂದ ಸದಸ್ಯರುಗಳ ಮೇಲೆ ಕಠಿಣ ಶಿಸ್ತು ಕ್ರಮ ಜರುಗಿಸಲು ಈ ವರದಿಯನ್ನು ತಮ್ಮ ಗಮನಕ್ಕಾಗಿ ಕಳುಹಿಸಿಕೊಡಲಾಗಿದೆ. ಹೆಸರು ಬರ್ದಿದ್ದೀನಿ ಇಲ್ಲಿ. ಶ್ರೀಮತಿ ಬಿ ಬಾಯಿ ಅವರು ಡಿಪೋ ಮ್ಯಾನೇಜರ್, ಘಟಕ ವ್ಯವಸ್ಥಾಪಕರು.
ಏನಾಗಿದ್ದಾರೆ?
ಮತ್ತೆ ತಾಂತ್ರಿಕ ಮೇಲ್ವಿಚಾರಕ ಶ್ರೀ ಪರಮೇಶ್ವರಪ್ಪ, ಇವರಿಬ್ಬರದ್ರು ಕೂಡ ರೆಕಮೆಂಡ್ ಮಾಡಿ ಕಳಿಸ್ತಾ ಇದ್ದೀನಿ ಈಗಲೇ.
ಯಾರಿಗೆ ಕಳ್ಸಿದ್ರಿ ಸರ್?
ಈಗ ಆಗ್ತೀನಲ್ಲ.
ಹೇಳ್ತಾರೆ ತಡ್ರಿ.
ನಿಮ್ಮ ಎದುರುಗಡೆ ಹಾಕ್ತೀನಿ.
ಈ ಕ್ಷಣದಿಂದ ಅವರು, ಅಲ್ಲ, ಈ ಕ್ಷಣದಿಂದ ಅವ್ರು ಡ್ಯೂಟಿ ಇರಲ್ಲ. ಡ್ಯೂಟಿ ಕಳ್ಸಲ್ಲ ನಾನು, ನಾಳೆಯಿಂದ ನಾನೇ ಕಳ್ಸೋದಿಲ್ಲ.
DME ಮತ್ತು
ಏ, ತಡೆಯೋಣ ತಡೆಯೋಣ.
ಹಲೋ, ಹಾಂ, ಹೇಳಮ್ಮ.